ಮಾಡಿರೋ ಸರ್ ದರ್ಶನ್ಗೆ ತುಂಬ ಮೋಸ ನಡೀತಾ ಇದೆ. ಪವಿತ್ರ ಗೌಡನ ಕಡೆಯಿಂದನೇ ಬೇರೆ ಕೈವಾಡನೂ ಇರ್ಬೋದು ಸರ್. ತುಂಬ ನಡೀತದೆ. ಅವ್ನು ಬೆಳೆಯತ್ತಾ ಇರೋದು ನೋಡಿದ್ರೆ ತುಂಬ ಜನಗಳು ಮೇಲೆ ಆಪೋಸಿಟ್ ಇದ್ದಾರೆ. ತಲಾಗೊಂದೊಂದು ಕಲ್ಲು ಎಸಿತವ್ರೆ ಸರ್. ತುಂಬ ಅನ್ಯಾಯ ನಡೀತದೆ. ಎಂತೆಂಥವ್ರ ಏನೇನೋ ಮಾಡವ್ರೆ. ಆಫ್ಟ್ರಾಲ್ ಇವ್ರು ಮಾಡಿರೋದು ಅವನು ತಪ್ಪಲ್ಲ ಸರ್ ಮಾಡಿರೋದು. ಅವನು ಬೇರೆ ಬೇರೆ ಹೆಣ್ಮಕ್ಳಿಗೆ ಎಲ್ಲ ಕಳಿಸಿರೋದೆಲ್ಲ ತಪ್ಪಲ್ವ ಸರ್ ಅದು? ಯಾರಾದರೂ ಬಿಡ್ತಾರೆ ಸರ್? ಇದು ತುಂಬ ಅನ್ಯಾಯ ಸರ್, ತುಂಬ ತುಂಬ ಅನ್ಯಾಯ. ದರ್ಶನ್ಗೆ ಆಗ್ತಾ ಇರೋದು ತುಂಬ ಅನ್ಯಾಯ. ನಮಗೆ ಒಂದು, ನಾನು ಅಭಿಮಾನಿ ಅಲ್ಲ, ನಾನೊಬ್ಬ ವಿಷ್ಣುವರ್ಧನ್ ಫ್ಯಾನ್ಸ್. ಆದರೂ ನನಗೆ ಅವನಿಗೆ ಇತ್ತೀಚೆಗೆ ಇಷ್ಟು ತುಂಬ darshan ಅಂದರೆ ನನಗೆ ಒಂಥರ ನೋಡೋಕ್ಕೆ ಬೇಜಾರಾಗುತ್ತೆ ಸರ್. ಅಷ್ಟು ನಮಗೆ ಬೇಜಾರಾಗ್ತಾಯಿದೆ ಸರ್. ತುಂಬ ಮೋಸ ಮೋಸ ಮಾಡ್ತಾರೆ ಎಲ್ಲ ಕಡೆಯಿಂದನೂ. ದರ್ಶನ್ಗೆ ತುಂಬ ಮೋಸ ನಡೀತಾಯಿದೆ ಸರ್.
ಈ ಪ್ರಕರಣದಲ್ಲಿ darshan ಎ ಟು ಆರೋಪಿ ಆಗಿದ್ದಾರೆ ಈಗ, ಅದ್ರ ಬಗ್ಗೆ ಏನ್ ಅನ್ಸುತ್ತೆ?
ಸರ್ ಒಟ್ಟಲ್ಲಿ ಅದು ಬಂದ ಮೇಲೆ ಇವತ್ತು ಉಮಾಪತಿ ಗೌಡ ಮಾತಾಡೋ ರೀತಿ ನೋಡಿದ್ರೆ, ಅವಾಗ ತಗಡು ಅಂತ ಮಾತಾಡಿದಾಗ ಏನೂ ಮಾತಾಡ್ದಂಗೆ ಅಮಾಯಕನ ಥರ ನಡ್ಕೊಂಡ್ರು ಉಮಾಪತಿ ಗೌಡ. ಇವತ್ತು ದರ್ಶನದು ಒಳಗಡೆ ಹೋದೇಟಿಗೆ ಯಾವ್ಯಾವ ರೀತಿ ಅವ್ರು ನೋಡ್ದಿರೋ ಸರ್, ಮುಖ ನೋಡಿದ್ರೆ ಗೊತ್ತಾಗಲ್ಲ ಸರ್. ಇದು ತುಂಬ ಮೋಸ ಸರ್. ನನಗಂತೂ ದೇವರಾಣೆ ಅವ್ರು ಹೋದ ತೆಗೆದ ಗಾಡಿ ಓಡಿಸೋಕ್ಕೆ ಮನ್ಸು ಬರಲ್ಲ ಸರ್. ತುಂಬ ನನಗೆ ದೇವರಾಣೆ ಇವತ್ತು ಹೇಳ್ತೀನಲ್ಲ, ನಾನು ಇವತ್ತು ಆ ಆ ವಿಡಿಯೋ ನೋಡ್ಕೊಂಡೆ ನಾನು ಎಲ್ಲೋ ಸುಮ್ಮನೆ ನೀವು ಕೂತ್ಕೊಬಿಡ್ತೀನಿ ಸರ್. ತುಂಬ ಅನ್ಯಾಯ ಸರ್, ಭಾಳ ಭಾಳ ಅನ್ಯಾಯ. ಇದೆಲ್ಲೂ ಈ ಥರ ಎಲ್ಲೂ ನಡೆದಿಲ್ಲ. ತುಂಬ ಮೋಸ ಮಾಡ್ತಾವ್ರೆ ಸರ್, ತುಂಬ ಮೋಸ, ಅನ್ಯಾಯ. ಅನ್ಯಾಯ ಅಂದರೆ ಅನ್ಯಾಯ. ಪ್ರತಿಯೊಬ್ಬರಿಗೂ ನೋಡಿದ್ರೆ ಇವತ್ತು ಹೇಳ್ತಾವ್ರೆ, ಅವ್ರಿಗೆ ಆಗದೇ ಇರೋರೆಲ್ಲ ಅವ್ನು ಕಮೆಂಟ್ ಮಾಡ್ತಾವ್ರೆ, ಏನೇನೋ ಮೋಸ ಹೇಳ್ತಾರೆ ಅವರು. ನೋಡಿ ಅವರು ಹೆಂಗೆ ನಮಗೆ ಹೇಳ್ಕೊಳ್ಳೋಕ್ಕೆ ಒಂಥರ ಬೇಜಾರಾಯ್ತದೆ ಅವ್ರ ಬಗ್ಗೆ ತೋರಿಸ್ತಾ ಇರೋದು ನೋಡಿದ್ರೆ. ಬೇರೆಯವರೆಲ್ಲ ಏನೇನೋ ಹೇಳ್ತಾರೆ, ಎಂತೆಂಥವ್ರು ಏನೇನೋ ಮಾಡವ್ರೆ, ಅದನ್ನ ಯಾವುದೂ ತೋರಿಸ್ತಾ ಇಲ್ವಲ್ಲ ಸರ್. ಇದು ಮೋಸ ಅಲ್ಲ ಸರ್? ಚಿಕ್ಕ ಮಕ್ಳಿಗೂ ಗೊತ್ತಾಗುತ್ತೆ ಸರ್ ಇದು ಮೋಸ. ದೇವರಾಣೆ ಹೊಟ್ಟೆ ಉರ್ದಿ ಸಂಕಟ ಆಗ್ತದೆ ಸರ್. ದೇವರೊಬ್ಬ ಅವನೇ ಮಾಡೇ ಮಾಡ್ತಾನೆ. ಇವತ್ತಿಲ್ಲ ನೋಡಿ ಡಬ್ಬಲ್. ನಾನು ಅಭಿಮಾನಿ, ಇವಾಗ ಅಭಿಮಾನಿ ಸರ್, darshan ಅಭಿಮಾನಿ ಈಗ ಆಗ್ತೀನಿ ಸರ್. ನನಗಿಷ್ಟ ಸರ್. ತುಂಬ ಮೋಸ ನಡೀತಾ ಇದೆ. ಇದು ಮಾತ್ರ ದೇವರು ಸಹಿಸಲ್ಲ ಸರ್. ಇವ್ರಿಗೆ ಮಾತ್ರ ತಲೆಗೊಂದೊಂದು ಕಲ್ಲು ಹೊಡಿತಾವ್ರೆ, ಹೊಡಿಲಿ ಹೊಡಿಲಿ, ದೇವ್ರು ಕಾಪಾಡ್ತಾನೆ ಸರ್. darshan ಮಾಡೋರಲ್ಲ ಆ ಉಪಯೋಗ. ನನಗೆ ಇವತ್ತು ನೆನೆಸ್ಕೊಂಡ್ರೆ ಮೈಯೆಲ್ಲ ಸರ್ ಸರ್ ಬರ್ಬ ಬರ್ಬೇಕು ಸರ್.
ಈ ಪ್ರಕರಣದಿಂದ ಹೊರಗೆ ಬರ್ತಾರೆ ಅತಿ ಶೀಘ್ರ.
ಅವ್ರು ಬಂದು ತುಂಬ ಜನಕ್ಕೆ ಅನುಕೂಲ ಆಗ್ಬೇಕು ಸರ್. ಬಡವ್ರಿಗೆ ಅನುಕೂಲ ಆಗ್ಬೇಕು ಸರ್. ಬಡವ್ರಿಗೆ ಎಲ್ಪ್ ಮಾಡ್ಬೇಕು ಸರ್. ನಮ್ಮ ಆಟೋ ಡ್ರೈವರ್ಗಂತೂ ಹೆಲ್ಪ್ ಮಾಡ್ಬೇಕು ಸರ್. ಅವರು ಯಾರು ನೋಡಿ ಸರ್, ನೇರ ನುಡಿ ಮಾತಾಡ್ತಾರೆ. ಅವರಲ್ಲಿ ಮನಸ್ಸು ಒಳ್ಳೆ ಮನಸ್ಸಿದೆ ಸರ್, ಮಗುವಂತೆ ಮನಸ್ಸು ಸರ್. ಅವ್ರು ಕುಡಿತಾರೆ, ಯಾರು ಕುಡಿಯಲ್ಲ ಸರ್ ಇವತ್ತಿನ ಕಾಲದಲ್ಲಿ? ಎಲ್ಲರೂ ಕುಡಿತಾರೆ.
ಸರ್ ಇನ್ನೊಂದು ಹೇಳ, ಅವರು ಅವ್ರು ಇರೋ ಸ್ಟೇಜ್ಗೆ ದಿನಕ್ಕೊಬ್ಬೊಬ್ಬರು ಲೇಡೀಸ್ ತಗೋತ್ರು ಒಬ್ಬದು. ಆದ್ರೆ ಅವ್ರು ಆ ಕೆಲಸ ಹೆಣ್ಮಕ್ಳು ಎಷ್ಟು ಮರ್ಯಾದೆ ಕೊಟ್ಟವ್ರೆ. ಪವಿತ್ರ ಗೌಡರ ಹತ್ರ ಹತ್ತು ವರ್ಷ ಸಂಸಾರ ಮಾಡವ್ರೆ ಅಂತ ಹೇಳ್ತಾರಲ್ಲ ಸರ್, ಬೇರೆಯವ್ರು ಆಗಿದ್ರೆ ಯಾರು ಮಾಡ್ತೀರಿ ಸರ್? ದಿನಕ್ಕೊಬ್ಬೊಬ್ರು ಮೋಸ ಮಾಡ್ಬೋದಲ್ಲ ಸರ್, ದಿನಕ್ಕೊಬ್ಬೊಬ್ರು ಮಾಡ್ಬೋದಾಯ್ತಲ್ಲ. ಆದರೆ ಅವರಲ್ಲಿ ಮೋಸ ಇಲ್ಲ ಸರ್, ಒಳ್ಳೆ ಮನಸ್ಸಿದೆ ಸರ್. ಅವ್ರಿಗೆ ಜಲ್ದಿ ದೇವ್ರು ಒಳ್ಳೇದು ಮಾಡಲಿ ಸರ್, ಅಷ್ಟೇ ಸರ್ ನನಗೆ ಬೇಕಾಗಿರೋದು. ಪ್ರತಿಯೊಬ್ಬರಿಗೂ ಹೇಳೋದು, ಯಾರು ಅಭಿಮಾನಿ ಆದ್ರೂ darshan ಬಗ್ಗೆ ಏನು ಮಾತಾಡಬೇಡಿ, ದಯವಿಟ್ಟು ಏನು ಮಾತಾಡಬೇಡಿ. ಏನೋ ತಪ್ಪು ಮಾಡಿಬಿಟ್ಟವ್ರೆ, ಯಾರಿಂದ ಮಾಡಿತ್ತೋ, ಯಾರು ಮಾಡಿದ್ರು, ಏನು ಮಾಡಿದ್ರು, ಒಳಸಂಚು ಮಾತ್ರ ಸಿಕ್ಕಾಪಟ್ಟೆ ಅದೇ ಸರ್. ಅದು ಅದು ಮಾತ್ರ ತುಂಬ ಮೋಸ, ತಡ್ಕೋಕಾಯ್ತಾ ಇಲ್ಲ ಸರ್ ನನ್ನ ಕೈಲಿ. ನಾನು ಡೈಲಿ ಅವ್ನು ಓದುತ್ತಾ ಇದ್ಲು ಅದೇ ಇದರಲ್ಲೇ ಇದ್ದೀನಿ ಸರ್.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.